ಚಿಂತಾಮಣಿ ನಗರಸಭೆ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿಗೆ ಐವತ್ತೇಳು ಲಕ್ಷ ರೂಪಾಯಿ ಉಳಿತಾಯ ಬಜೆಟ್ ಮಂಡನೆ. ಇ ಮತ್ತು ಬಿ ಖಾತೆ ಮಾಡಿಕೊಡಲು ಲಂಚದ ಬೇಡಿಕೆ, ಪೌರಾಯುಕ್ತರು ಮತ್ತು ನಗರಸಭಾ ಸದಸ್ಯರ ನಡುವೆ ಮಾತಿನ ಚಕಮಕಿ. ಚಿಂತಾಮಣಿ ನಗರಸಭೆಗೆ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿಗೆ ನಗರಸಭಾ ಅಧ್ಯಕ್ಷ ಜಗನ್ನಾಥ್ ಅವರು ಐವತ್ತೇಳು ಲಕ್ಷ ರೂಪಾಯಿ ಉಳಿತಾಯ ಬಜೆಟ್ ಅನ್ನ ಮಂಡನೆ ಮಾಡಿದ್ದು, ಬಜೆಟ್ನಲ್ಲಿ ಪೌರಾಯುಕ್ತ ಪ್ರವಾಸ ಖರ್ಚು ವೆಚ್ಚಗಳ ಬಗ್ಗೆ ಮಾಹಿತಿ ನೀಡುವಂತೆ ಆಡಳಿತಾರೂಢ ನಗರಸಭಾ ಸದಸ್ಯರೇ ನಗರಸಭೆ ಅಧ್ಯಕ್ಷ ಹಾಗೂ ಪೌರಾಯುಕ್ತ ಜಿಎನ್ ಚಲಪತಿ ಅವರ ವಿರುದ್ಧ ತಿರುಗಿಬಿದ್ದ ಘಟನೆ ನಡೆಯಿತು.
ರೆವೆನ್ಯೂ ಬಂದಿದೆ ಅಲ್ಲ ಡಾಕ್ಯುಮೆಂಟೇಶನ್ಸ್, ಎಷ್ಟು ಡಾಕ್ಯುಮೆಂಟ್ಸ್ ಬಂದಿದೆ ನಿಮ್ಗೆ ಅರ್ಜಿಗಳು?
ನೀವಂತೂ ಆಗಲ್ಲ ನಮ್ ಪರಿಸ್ಥಿತಿ.
ಇಲ್ಲ ಬಿಡಿ ಸರ್, ಯಾರು ಹೇಳಿದ್ರು, ಸಿ ಎಂ ಹೇಳಿದ್ರು ನಿಮ್ ಕಳ್ಸಲ್ಲ.
ನೀವು
ನೀವು ನಮ್ಮವರು, ನಮ್ಮೂರವರು, ನೀವು ಬೇಕು ನಮ್ಗೆ.
ಸಾವಿರದ ಇನ್ನೂರ ಒಂದು
ಬಿ ಖಾತೆಗಳಿಗ
ಸಾವಿರದ ಇನ್ನೂರ ಒಂದು ಅರ್ಜಿಗಳು ಬಂದಿದೆ. ನಾವೀಗೆಲ್ಲ ನಾನೂರ ವಿಲೆ ಮಾಡಿ ಮನೆಗಳು ಕೊಟ್ಟಿದ್ವಿ.
ಏನು ಬಿ ಖಾತೆಗಳಿಗ?
ಹೌದು ಹೌದು, ನೀವು ಊರಲ್ಲಿ ಇರ್ಲಿಲ್ಲ.
ನಿಜ ಹೇಳಿ ಸರ್. ಸರ್, ನೀವು ನೀವು ಮಾತಾಡಿದ್ರೆ ನಿಮ್ ಬಾಯಿಂದ ಇಂಥ ಒಳ್ಳೆ ಮಾತುಗಳು ಬರೋದು ಸರಿ ಇಲ್ಲ ಸರ್.
ದಾಖಲಾತಿ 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 ದಾಖಲಾತಿ
ಕೊಟ್ಟಿರೋದೆಲ್ಲ ಸರ್ ಪ್ಲೀಸ್ ಒಳ್ಳೇದಲ್ಲ ಸರ್. ಎಲ್ಲ ಫೈಲ್ಗಳಲ್ಲೇ ಇಟ್ಕೊಂಡಿದ್ದೀರಾ, ಮೂಟೆ ಮೂಟೆಗಳು ಮಾಡಿದೀರಾ, ಅದು ಮೂಟೆಗಳು ಇಟ್ಕೊಂಡಿದ್ದೀರಾ.
ಚಾನ್ಸೇ ಇಲ್ಲ.
ಬಿ ಖಾತೆಗಳು ಒಂದು ಇಶ್ಯೂ ಮಾಡಿಲ್ಲ.
ಆನ್ಲೈನ್
ಪಾಣಿಯಲ್ಲಿರುವಂತದ್ದು ಬಿ ಖಾತೆ ನೀವು ಮಾಡಿದ್ದೀರಾ ಇಲ್ವಾ ಹೇಳಿ, ಸರಿಯಾಗಿ ಮಾಹಿತಿ ಕೊಡಿ. ಮೀಡಿಯಾವರು ನೋಡ್ತಾ ರೆವಿನ್ಯೂ ಅಲ್ಲಿರುವಂತ ಬಿ ಖಾತೆಗಳು, ರೆವಿನ್ಯೂ ಕುಂಟೆ ಲೆಕ್ಕದಲ್ಲಿರುವಂತ ಬಿ ಖಾತೆಗಳು
ಇದೆ. ಬಿಟ್ರೆ ನಾನು ಹೇಳ್ತೀನಿ, ನೀವು ಬಿಟ್ರೆ ನಾನು ಹೇಳ್ತೀನಿ. ಎಲ್ಲ ಕೇಳಿದ್ರೆ ನಾನೇನು ಹೇಳ್ಬೇಕಿನ್ನ ಹೇಳಿ.
ಹೇಳಿ ಹೇಳಿ ಅದೇ ಹೇಳಿ, ಕೇಳಿರೋದೆ ಕೇಳಿ ಏನಂತ ಸುಳ್ಳು
ನಾನು ಹೇಳಿದ್ನಲ್ಲ, ಈಗ ಹೇಳಿದ್ನಲ್ಲ ಸರ್, ಅದನ್ನ ಹೇಳಿದ್ರೆ
ನಮ್ಮೂರಲ್ಲಪ್ಪ, ನೀನ್ ಮೂರ್ ನಾಲ್ಕು ವರ್ಷ ಇಲ್ಲೇ ಇರ್ಬೇಕು, ನೀನು ಎಲ್ಲೂ ಹೋಗ್ಬಾರ್ದು.
ಎಲ್ಲ ಹೋಗ್ಬಾರ್ದು
ನೀನ್ ನಮ್ ಬೇಕಾಗಿರೋ
thank you.
ನಿಮ್ಮ
ಏ ನನ್ಗೆ ಇರ್ಬೇಕು.
ಆಯ್ತು, ಬಿಡಿ ವಿಷಯ.
ಏ
ಸರ್ ಅಲ್ಲೇ ಏನ್ ಮಾಡಿದ್ರು ಗೊತ್ತಾ? ಏ ಇಲ್ಲ.
ಒಳ್ಳೆ ಕೆಲಸ
ಈ- ಈಗ ಜನರೇ ಜನರಲ್ಲಿ ನಟಜನ
ಈಗ ಏನಾಗೈತೆ?
ಮೈಕಾದ್ರೂ ಕೊಟ್ಟು ಕೂಗಿ ಕೂಗಿ ಬಾಯ ಹೋಗ್ತಾ ಇದೆ. ಏ ನೀರಾದ್ರೂ ಕೊಡಪ್ಪ, ಕುಡಿ ಬಿಟ್ರೆ ನೀರಾದ್ರೂ.
ಈಗ ಸರ್ ಸೀರಿಯಸ್ ಮ್ಯಾಟರ್ ಇದು.
ಹೇಳಿ, ನಾನು ಸೀರಿಯಸ್, ಫುಲ್ ಸೀರಿಯಸ್.
ಈಗ ನಿಮ್ಮ ಹತ್ರ ಇರೋ ಕಡತಗಳು ಇಟ್ಕೊಂಡು ಡಿಮ್ಯಾಂಡ್ ಮಾಡ್ತಾ ಇದ್ದೀರಂತ ಆ ಹೋಟೆಲ್ಗಳ ಹತ್ರ, ಆ ಝಾನ್ಸಿ ರಾಣಿ ಮೈದಾನದಲ್ಲಿ ಆ ಬ್ಯಾಂಕ್ಗಳ ಹತ್ರ ಮಾತುಗಳು ನಡೀತಾ ಇದೆ.
ಹಾ,
ಒಂದು ಬಿ ಖಾತೆ ಮಾಡಕ್ಕೆ ಒಂದ್ ಲಕ್ಷ ರೂಪಾಯಿ ಅಂತ ಮಾತುಗಳು ನಡೀತಾ ಇದೆ.
ನೇರವಾಗಿ
ನಿಮ್ಮ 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 ಪರವಾಗಿ ಕೆಲವು ಕೌನ್ಸಿಲರ್ಗಳು, ಒಬ್ಬ ಕೌನ್ಸಿಲರು ಮತ್ತೆ ಮೂರು ಪ್ಲೇ ಮಾಡಿ, ನಿಮ್ ತಾಕತ್ತಿದ್ರೆ ಪ್ಲೇ ಮಾಡಿ, ನಿಮ್ ತಾಕತ್ತಿದ್ರೆ ಪ್ಲೇ ಮಾಡಿ, ನೀವು ಪ್ಲೇ ಮಾಡಿ, ನಾನು ತೋರಿಸ್ತೀನಿ, ಹೆಸರು ಹೇಳ್ತೀನಿ ಯಾರಂತ.
ಹೆಸರು ಹೇಳಿ ಹೆಸರು ಹೇಳಿ, ಪ್ಲೇ ಮಾಡ್ತೀನಿ, ಪ್ಲೇ ಮಾಡಿ. ಏನಂತ?
ನೀವು ಬ್ರೋಕರ್ಗಳಿಗೆ ಇಟ್ಕೊಂಡಿದ್ದೀರಾ, ನೀವು ಬ್ರೋಕರ್ಗಳಿಗೆ ಇಟ್ಕೊಂಡಿದ್ದೀರಾ, ಅದೇ ನಿಮ್ಗೆ ಪ್ರತಿ ಶನಿವಾರ ನಿಮ್ಮ ಕಾರ್ ಹತ್ರ ಬಂದು ನಿಮ್ಗೆ ಮಾಮೂಲು ಕೊಡ್ತಾರಂತ ಸಾರ್ವಜನಿಕರಲ್ಲಿ ಮಾತು.
ಸಾರ್ವಜನಿಕ ಕಚೇರಿ ಸಾರ್ವಜನಿಕ ನನಗೆ ಯಾವ್ದೋ ಜೀವನ ವರ್ಷ ಶಫೀಕ್ ಸಾಹೇಬ್ ವಾಪಸ್ ತಗೊಳ್ಳಿ.
ಅಲ್ಲಿ ವಾಪಸ್ಸಲ್ಲ, ವಾಪಸ್ಸಲ್ಲ, ಸಾರ್ವಜನಿಕರ ಮಾತು.
ಸರ್ಕಾರ ಸಂಬಳ ಕೊಡ್ತಾರೆ, ನಾನು ಇನ್ನೂ ಮಾಡ್ಕೊಂಡಿಲ್ಲ.
ನಿಮ್ಮ ಬಿ ಖಾತೆಗಳು, ನೀವು ಅರ್ಜಿಗಳು ತಂದಿದ್ದೀರಾ, ಆ ಅರ್ಜಿಗಳು ತಂದಿದ್ದೀರಾ, ಆ ಅರ್ಜಿಗಳು ವಿಲೇವಾರಿ ಮಾಡದೆ ಒಂದು ತಿಂಗಳಿಂದ ಅಲ್ಲ, ಎರಡು ತಿಂಗಳಿಂದ ನೀವು ಅಲ್ಲೇ ಇಟ್ಕೊಂಡಿದ್ದೀರಾ.
ನೀವು ದಯವಿಟ್ಟು ವಾಪಸ್ ತಗೊಳ್ಳಿ. ನೀವು ವಾಪಸ್ ನೀವು ವಾಪಸ್ ವಾಪಸ್ ತಗೊಳ್ಳಿ.
ನೀವು ಬಿ ಬಿ ಖಾತೆ ಮಾಡದೆ ನೀವು ತಗೊಂಡಿದ್ದೀರಾ, ಅಲ್ಲೇ ಇಟ್ಕೊಂಡಿದ್ದೀರಾ, ಮಾಡ್ಕೊಂಡಿದ್ದೀರಾ, ಡಿಮ್ಯಾಂಡ್ ಮಾಡಿದ್ದೀರಾ.
ನೀವು ವಾಪಸ್ ತಗೊಳ್ಳಿ. ಇಲ್ಲ ಆ ಥರ ನೀವು ವಾಪಸ್ ತಗೊಳ್ಳಿ.
ನಂದಲ್ಲ ಸಾರ್ವಜನಿಕರ ಪ್ರಶ್ನೆ, ನಂದಲ್ಲ, ಆ ಜನರು ಹೇಳ್ಕೊಂತ ಇರೋದು.
ಸಾರ್ವಜನಿಕ ಹೇಳ್ತಾ ನೀವು ಮಾಡ್ತಾ ಇದ್ದೀರಂತ, ನೀವು ಮಾಡ್ತಾ ಇದ್ದೀರಂತ ನೀವು ನಮ್ಮ ಮನೆ ವಸೂಲಿ ಮಾಡ್ತಾ ಇದ್ದೀರ.
ಆ- ಅಲ್ಲಿ ಬಿಜೆಪಿ ಹೋಟೆಲ್ಗಳ ಹತ್ರ ಅಲ್ಲ, ಅಲ್ಲೇ ಹೇಳ್ತಾ ಇರೋದು, ನಾನ್ ಹೇಳ್ತಾ ಇರೋದಲ್ಲ. ದಯವಿಟ್ಟು ನೀವು ವಾಪಸ್ ತಗೊಳ್ಳಿ ಆ ಮಾತು. ನಾನಲ್ಲ, ನಾನಲ್ಲ ಹೇಳ್ತಾ ಇರೋದು.
ವಾಪಸ್ ತಗೊಳ್ಳಿ.
ಆ ಸಾರ್ವಜನಿಕರಲ್ಲಿ ಅಲ್ಲಿ ಮಾತು ನಡೀತಾ ಇರೋದು, ಬೀದಿ ಬದಿಗಳಲ್ಲೆಲ್ಲ.
ಸಾರ್ವಜನಿಕ
ಅದರಿಂದ ನೀವೇನನ್ನ
ಚಿಂತಾಮಣಿ ನಗರದ ನಗರಸಭೆಯಲ್ಲಿ ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್ ಅವರ ಅಧ್ಯಕ್ಷತೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಅಂದಾಜು ಆಯವ್ಯಯ ಹಾಗೂ ಸಮಾನ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್ ಅವರು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ನಿರೀಕ್ಷಿತ ಅಂದಾಜು ಆದಾಯ ಎಂಬತ್ತೇಳು ಕೋಟಿ ಹಾಗೂ ಇಪ್ಪತ್ತೇಳು ಲಕ್ಷ ರೂಪಾಯಿಗಳು ಹಾಗೂ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ನಿರೀಕ್ಷಿತ ಅಂದಾಜು ಖರ್ಚು ಎಂಬತ್ತೆಂಟು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳು ಹಾಗೂ ಐವತ್ತೇಳು ಲಕ್ಷ ರೂಪಾಯಿಗಳ ಉಳಿತಾಯ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಬಜೆಟ್ ಮಂಡನೆ ಆಗುತ್ತಿದ್ದಂತೆ ನಗರಸಭಾ ಸದಸ್ಯ ಮೊಹಮ್ಮದ್ ಶಫೀಕ್ ಹಾಗೂ ರೆಡ್ಡಪ್ಪ ಅವರು ಅಧ್ಯಕ್ಷರ ಮೇಲೆ ಪ್ರಶ್ನೆಗಳ ಸುರಿಮಳೆ ಸುರಿಯುತ್ತಾ ಮಾತನಾಡಿದ ಅವರು, ಪೌರಾಯುಕ್ತರು ನಗರದ ಮೂವತ್ತೊಂದು ವಾರ್ಡ್ಗಳಲ್ಲಿ ನಡೆಸಿರುವ ಪ್ರವಾಸದ ಪಟ್ಟಿ ಕೊಡಿ ಎಂದು ಪಟ್ಟು ಹಿಡಿದಾಗ ಪೌರಾಯುಕ್ತರು ತಮ್ಮ ಪ್ರವಾಸದ ಖರ್ಚು ವೆಚ್ಚಗಳ ಪಟ್ಟಿಯನ್ನ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸುವುದಾಗಿ ತಿಳಿಸಿದಾಗ ಕೆಲಕಾಲ ಪೌರಾಯುಕ್ತರು ನಗರಸಭೆ ಅಧ್ಯಕ್ಷ ಹಾಗೂ ಆಡಳಿತಾರೂಢ ಸದಸ್ಯರ ನಡುವೆ ಒಂದು ಗಂಟೆಗೂ ಹೆಚ್ಚು ಕಾಲ ಮಾತಿನ ಚಕಮಕಿ ನಡೆದ ಘಟನೆ ನಡೆಯಿತು. ನಂತರ ಮೊಹಮ್ಮದ್ ಶಫೀಕ್ ಅವರು ನಗರಸಭೆಯಲ್ಲಿ ಇ ಮತ್ತು ಬಿ ಖಾತೆಗೆ ಲಂಚ ಕೊಡದಿದ್ರೆ ಆಗಲ್ಲ, ಸಾರ್ವಜನಿಕರು ಯಾವ ಅಧಿಕಾರಿಗಳಿಗೆ ಲಂಚ ನೀಡುತ್ತಾರೆ ಅಂತವರ ಕೆಲಸಗಳು ನಗರಸಭೆಯಲ್ಲಿ ನಡೆಯುತ್ತಿವೆ. ದಲ್ಲಾಳಿಗಳು ತಮ್ಮ ಕೈಗಳಲ್ಲಿ ನಾಲ್ಕೈದು ಫೈಲ್ಗಳನ್ನ ತೆಗೆದುಕೊಂಡು ಬಂದು ಅಧಿಕಾರಿಗಳ ಜೇಬುಗಳನ್ನ ಗರಂ ಮಾಡಿ ಕೆಲಸಗಳನ್ನ ಮಾಡಿಕೊಂಡು ಹೋಗುತ್ತಿದ್ದಾರೆ. ನೇರವಾಗಿ ಸಾರ್ವಜನಿಕರು ಹೋದರೆ ಅಧಿಕಾರಿಗಳು ಕೆಲಸ ಮಾಡಿಕೊಡದೆ ಸತಾಯಿಸುತ್ತಾರೆ. ಒಂದು ಖಾತೆ ಮಾಡಿಸಿಕೊಳ್ಳಲು ಒಂದು ಲಕ್ಷ ರೂಪಾಯಿಗಳ ತನಕ ಫಿಕ್ಸ್ ಮಾಡಿದ್ದಾರೆ ಎಂದು ಪೌರಾಯುಕ್ತರ ವಿರುದ್ಧ ನೇರ ಆರೋಪ ಮಾಡಿದಾಗ ನಗರಸಭಾ ಸದಸ್ಯ ಮೊಹಮ್ಮದ್ ಶಫೀಕ್ ಹಾಗೂ ಪೌರಾಯುಕ್ತ ಜಿಎನ್ ಚಲಪತಿ ಅವರ ನಡುವೆ ಕೆಲಕಾಲ ಫಿಲಂ ಸ್ಟೈಲ್ನಲ್ಲಿ ಮಾತಿನ ಸಮರ ನಡೆದ ಘಟನೆ ನಡೆಯಿತು. ವಿರೋಧ ಪಕ್ಷದ ನಗರಸಭಾ ಸದಸ್ಯರಾದ ಟೊಮ್ಯಾಟೊ ಗೌಸ್, ಜೆಸಿಬಿ ನಟರಾಜ್ ಮತ್ತಿತರರು ಮಾತನಾಡಿ, ನಗರದಲ್ಲಿ ಬೀದಿ ನಾಯಿಗಳ ಹಾಗೂ ಕೋತಿಗಳ ಹಾವಳಿ ಹೆಚ್ಚಾಗಿದೆ. ಶಾಲೆಗಳ ಹಾಗೂ ಮನೆ ಆವರಣದಲ್ಲಿ ಆಟ ಆಡಿಕೊಳ್ಳುವ ಮಕ್ಕಳಿಗೆ ನಾಯಿಗಳು ಕಚ್ಚಿರುವ ಹಲವು ಉದಾಹರಣೆಗಳಿದ್ದರೂ ನಗರಸಭೆ ಮಾತ್ರ ಕ್ಯಾರೆ ಎನ್ನುತ್ತಿಲ್ಲ ಎಂದು ಗುಡುಗಿದರು. ನಗರಸಭಾ ಸದಸ್ಯ ಅಗ್ರಹಾರ ಮುರಳಿ ಮಾತನಾಡಿ, ವಾರ್ಡ್ನ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರಲ್ಲಿ ನೆಕ್ಕುಂದಿ ಸರ್ವೆ ನಂಬರ್ ಒಂದರಲ್ಲಿ ಮೂವತ್ತಾರು, ಮೂವತ್ತೇಳು, ಎಕರೆ ಜಮೀನಿನಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ಮನೆಗಳನ್ನು ನಿರ್ಮಾಣ ಮಾಡಿದ್ದು, ಸ್ಲಂ ಬೋರ್ಡ್ನಿಂದ ಕೆಲವರಿಗೆ ಹಕ್ಕು ಪತ್ರಗಳನ್ನು ಕೊಟ್ಟಿದ್ದಾರೆ ಹಾಗೂ ನಗರಸಭೆಯಿಂದಲೇ ಈ ಖಾತೆಗಳನ್ನು ಕೂಡ ನೀಡಿದ್ದಾರೆ. ಇದೀಗ ಡಿಮ್ಯಾಂಡ್ ಫಾರೆಸ್ಟ್ ಹೆಸರಿನಲ್ಲಿರುವುದರಿಂದ ಇಲ್ಲಿರುವ ಮನೆಗಳಿಗೆ ಯಾವ ರೀತಿಯಾಗಿ ಖಾತೆಗಳನ್ನು ಮಾಡಿಕೊಡ್ತೀರಾ ಎಂದು ಪ್ರಶ್ನೆ ನಗರಸಭೆ ಪೌರಾಯುಕ್ತರನ್ನ ಪ್ರಶ್ನೆ ಮಾಡಿದರು. ಇನ್ನು ನಗರಸಭಾ ಸದಸ್ಯರಾದ ಹರೀಶ್, ಜಗದೀಶ್, ಅಕ್ಷಯ್, ದೇವಳಂ ಶಂಕರ್, ಜೈಬಿ ಮುರಳಿ ಮತ್ತಿತರರು ನಗರದಲ್ಲಿನ ವಿದ್ಯುತ್ ದೀಪಗಳ ಸಮಸ್ಯೆ, ಸ್ವಚ್ಛತೆ, ಕಟ್ಟಡಗಳ ನಿರ್ಮಾಣಕ್ಕೆ ಪರವಾನಗಿ ಸೇರಿದಂತೆ ಮತ್ತಿತರ ವಿಚಾರಗಳ ಬಗ್ಗೆ ಬಿಸಿ ಬಿಸಿ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷೆ ರಾಣಿಯಮ್ಮ ಸೇರಿದಂತೆ ಎಲ್ಲಾ ನಗರಸಭಾ ಸದಸ್ಯರು ಮತ್ತಿತರರು ಹಾಜರಿದ್ದರು.